ಇವತ್ತು ನಾವು ಕೆಲವರಿಗೆ ಸಂಕೋಚದ ಸ್ವಭಾವ ಇರುತ್ತಲ್ಲ, ಅವರು ಎದುರಿಸೋ ಒಂದು ಸಮಸ್ಯೆ ಬಗ್ಗೆ ಮಾತಾಡೋಣ. ಯಾರೋ ಒಬ್ಬರು ನಮ್ಮಿಂದ ಸಹಾಯ ಕೇಳ್ತಾರೆ ಅಂದ್ಕೊಳ್ಳೋಣ. ಆಗ ನಾವು ಸಹಾಯ ಮಾಡೋಕ್ಕೆ ಒಪ್ಕೊಳ್ತೀವಿ. ನಮಗೆ ಸಹಾಯ ಮಾಡೋಕ್ಕೆ ಇಷ್ಟ ಇತ್ತು, ಅದಕ್ಕೆ ಒಪ್ಕೊಂಡ್ವಿ ಅನ್ನೋದು ವಿಷಯ ಆಗಲ್ಲ. ಆದರೆ ಎಷ್ಟೋ ಸಾರಿ ನಮ್ಮೊಳಗೆ ನೋ ಅಂತ ಇರುತ್ತೆ, ಆದರೆ ನಾವು ಹೊರಗಡೆ ಎಸ್ ಅಂತ ಹೇಳಿರ್ತೀವಿ. ಏನಕ್ಕೆ ಹೇಳಿರ್ತೀವಿ? ಅದಕ್ಕೆ ಒಂದಿಷ್ಟು ಕಾರಣಗಳಿದೆ. ಒಂದು, ನಮಗೆ ನೋ ಅನ್ನೋಕ್ಕೆ ಸಂಕೋಚವಾಗಿರುತ್ತೆ, ಅಥವಾ ನೋ ಹೇಗೆ ಹೇಳಲಿ ಅಂತ ಗೊತ್ತಾಗಲ್ಲ. ಅಂದರೆ ಅವ್ರು ಕನ್ವಿನ್ಸ್ ಆಗೋ ಥರ ಯಾವ ಕಾರಣವನ್ನು ಕೊಡಲಿ ಅನ್ನೋದು ನಮಗೆ ಆ ಕ್ಷಣಕ್ಕೆ ಹೊಳೆದಿರಲ್ಲ. ಇನ್ನೊಂದು, ನಾನು ನೋ ಅಂದರೆ ನಮ್ಮ ಸಂಬಂಧ ಹಾಳಾಗ್ಬಿಡ್ಬೋದು ಅಥವಾ ಅವರಿಗೆ ಹರ್ಟ್ ಆಗ್ಬೋದು ಅನ್ನೋ ಒಂದಿಷ್ಟು ಕಾರಣಗಳಿರುತ್ತೆ. ಒಟ್ಟಾರೆಯಾಗಿ ನೋಡೋದಿದ್ರೆ ಅದೆಲ್ಲದೂ ನಮ್ಮೊಳಗಿನ ಭಯನೇ. ಆ ಸಂಬಂಧವನ್ನು ಕಳ್ಕೊಳ್ಳೋಕ್ಕೆ ನಮಗೆ ಇಷ್ಟ ಇರಲ್ಲ, ಅಥವಾ ನಮ್ಮ ಬಗ್ಗೆ ಅವರು ಬೇಸರಗೊಂಡ್ರೆ ಅನ್ನೋ ಭಯನೂ ನಮಗಿರುತ್ತೆ. ಹಾಗೆ ಒಪ್ಕೊಂಡು ಸಹಾಯ ಮಾಡಿಬಿಡ್ತೀವಿ. ಆದರೆ ನಂತರ ಏನಾಗುತ್ತೆ, ನಾವು ಅವ್ರ ಬಗ್ಗೆ ಒಂದು ನೆಗೆಟಿವ್ ಭಾವನೆಯನ್ನು ಹೊಂದುತ್ತೀವಿ. ಅವರು ನಮಗೆ ತೊಂದರೆ ಕೊಡ್ತಿದ್ದಾರೆ ಅಂತ ಅನ್ಕೋತೀವಿ. ಹಾಗೆ ನೋಡೋಕ್ಕೋದ್ರೆ ಇಲ್ಲಿ ದೋಷ ನಮ್ಮದೇ ಆಗಿದೆ. ನೋ ಅನ್ನೋಕ್ಕಾಗದೇ ಇರೋದು ನಮ್ಮ ಸ್ವಭಾವ ಆಗಿರುತ್ತೆ. ಆದರೆ ನಾವು ಆರೋಪವನ್ನು ಅವ್ರು ಸರಿ ಇಲ್ಲ ಅಂತ ಅವ್ರ ಮೇಲೆ ಮಾಡ್ತಾ ಇರ್ತೀವಿ. ನಾವು ಒಳಗೊಳಗೆ ಅವ್ರ ಮೇಲೆ ಅಸಮಾಧಾನವನ್ನು ಜಾಸ್ತಿ ಮಾಡ್ಕೊಳ್ತಾ ಇರ್ತೀವಿ. ಹೀಗೆಲ್ಲ ಮಾಡಿಕೊಂಡು ನಾವೊಂದು ಒತ್ತಡಕ್ಕೆ ಒಳಪಡ್ತೀವಿ. ಎಷ್ಟೋ ಸಾರಿ ಇನ್ನೊಂದು ಏನಾಗುತ್ತೆ, ನಾವು ಸಹಾಯ ಮಾಡಿದ್ವಿ ಅಂದ್ಕೊಳ್ಳಿ, ಒಂದು ಸಾರಿ ಅವರು ನಮ್ಮನ್ನು ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಡ್ತಾರೆ, ಮತ್ತೊಮ್ಮೆ ಮತ್ತೆ ಮತ್ತೆ ಸಹಾಯ ಕೇಳ್ತಾರೆ. ನಮಗೇನಾಗುತ್ತೆ, ಅಯ್ಯೋ ಲಾಸ್ಟ್ ನಾವು ಮಾಡಿದ್ದೀವಲ್ಲ, ಈ ಸಾರಿ ಬೇಡ ಆಗಲ್ಲ ಅಂದ್ಬಿಟ್ಟು ಯಾಕೆ ಮತ್ತೆ ಸಂಬಂಧ ಹಾಳು ಮಾಡ್ಕೊಳ್ಳೋದು ಅಂತ ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ. ಲಾಸ್ಟ್ ಒಂದು ಬರುತ್ತೆ, ನಮ್ಗೆ ನಿಜವಾಗಿ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ ಸಹಾಯ, ಆ ಥರದ್ದೊಂದು ಪರಿಸ್ಥಿತಿ ಬಂದುಬಿಡ್ಬೋದು. ಆಗ ನಾವು ನಿಷ್ಠೂರವಾಗಿ ಹೇಳಬೇಕಾಗತ್ತೆ. ಇಲ್ಲಿವರೆಗೆ ನಾವು ಮಾಡಿರೋ ಎಷ್ಟೋ ಸಹಾಯಕ್ಕೆ ಬೆಲೆ ಇಲ್ಲದಂಗೆ ಆಗುತ್ತೆ. ಸುಮ್ಮನೆ ಸಂಬಂಧನೂ ಹಾಳಾಗುತ್ತೆ, ಮತ್ತು ಒಂದಿಷ್ಟು ಮಾನಸಿಕವಾಗಿ ನಾವು ಹಿಂಸೆಯನ್ನು ಪಡ್ತೀವಿ. ಹಾಗಾದರೆ ಇದಕ್ಕೆ ಪರಿಹಾರ ಏನು ನೋಡೋಣ. ಅಂಥ ಪರಿಸ್ಥಿತಿ ಬಂದಾಗ ಒಮ್ಮೆ ನಾವು ನಮ್ಮ ಒಳಗನ್ನು ನೋಡ್ಕೋಬೇಕು. ನಿಜವಾಗೂ ನಮಗೆ ಸಹಾಯ ಮಾಡೋಕ್ಕೆ ಎಸ್ ಅಂತಿದೆಯಾ ಒಳಗಡೆ ಅಥವಾ ನೋ ಅಂತ ಇದೆಯಾ ಅಂತ. ಒಮ್ಮೆ ಎಸ್ ಅಂತ ಇತ್ತು ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ನಾವು ಮನಸಾರಿಯಾಗಿ ಸಹಾಯವನ್ನು ಮಾಡಿಬಿಡಬೇಕು. ಇಲ್ಲ ಅಂದರೆ ಪಶ್ಚಾತ್ತಾಪ ಆಗುತ್ತೆ. ಸಹಾಯ ಮಾಡೋ ಒಂದು ಅವಕಾಶವನ್ನು ತಪ್ಪಿಸ್ಕೊಂಡ್ಬಿಟ್ವಲ್ಲ ಅಂತ ಬೇಜಾರ ಪಟ್ಕೋತೀವಿ. ಆದರೆ ನಮ್ಮೊಳಗೆ ನೋ ಇತ್ತು ಅಂತಂದರೆ ನಾವು ನೋ ಅನ್ನೋದೇ ಸರಿಯಾದದ್ದು. ಆ ನೋ ಅನ್ನೋದನ್ನು ಎರಡು ರೀತಿಯಲ್ಲಿ ಹೇಳ್ಬೋದು. ಒಂದು, ಜಾಣ್ಮೆಯಿಂದ ಅವರಿಗೆ ಹರ್ಟ್ ಆಗದೇ ಇರೋ ಥರ, ಯಾವುದೋ ಒಂದು ಅವರು ಕನ್ವಿನ್ಸ್ ಆಗೋ ಥರ, ಯಾವುದನ್ನು ಹೇಳಿದ್ರೆ ಅವರು ಕನ್ವಿನ್ಸ್ ಆಗ್ತಾರೆ ಅಂತ ಅದನ್ನೇ ಕಾರಣವನ್ನು ನಾಜೂಕಾಗಿ ಹೇಳ್ಬೋದು. ಆದರೆ ಎಷ್ಟೋ ಸಾರಿ ಅದರಲ್ಲಿ ಸ್ವಲ್ಪ ಸುಳ್ಳಿನ ಮಿಶ್ರಣವೂ ಆಗಿಬಿಡ್ಬೋದು. ಆ ಸುಳ್ಳಿನ ಮಿಶ್ರಣವಿದ್ದರೆ ಅದೇ ನಮಗೆ ತೊಂದರೆ ಕೊಡುತ್ತೆ. ಯಾವಾಗಲೂ ನಾವು ಹೇಳೋ ಸುಳ್ಳು ನಮಗೇ ವೈರಿ ಅದು. ಅದನ್ನು ನಾವು ಮೇಂಟೈನ್ ಮಾಡಬೇಕು. ಏನು ಸುಳ್ಳು ಹೇಳಿದ್ವೋ ಅದನ್ನು ಮೇಂಟೈನ್ ಮಾಡಬೇಕು. ನಾವು ಹೇಳಿರೋ ಸುಳ್ಳು ಯಾವತ್ತಾದರೂ ಅವ್ರಿಗೆ ಗೊತ್ತಾಗ್ಬಿಟ್ರೆ ಅನ್ನೋ ಭಯ, ಒತ್ತಡ ನಮ್ಮನ್ನು ಕಾಡುತ್ತೆ. ಆ ಸುಳಿಯಲ್ಲಿ ನಾವೇ ಸಿಕ್ಕಾಕೋತೀವಿ, ಮತ್ತೆ ಒದ್ದಾಡ್ತೀವಿ. ಆದರೆ ಉತ್ತಮವಾದದ್ದು ಅಂದರೆ, ಮತ್ತು ನನ್ನ ಆಯ್ಕೆನೂ ವೈಯಕ್ತಿಕವಾಗಿ ಅದೇ ಆಗಿದೆ, ಏನು ಅಂದರೆ ಇರೋ ಸತ್ಯವನ್ನು ಹೇಳೋದು. ಎಷ್ಟೋ ಸಾರಿ ನಮಗೆ ಆ ಸತ್ಯ ಗೊತ್ತಿರಲ್ಲ, ನಮಗೆ ನೋ ಅಂತ ಇರುತ್ತೆ. ಏನಕ್ಕೆ ನೋ ಅಂತ ಇದೆ, ಯಾವ ಕಾರಣಕ್ಕಾಗಿ ನನಗೆ ಮಾಡೋಕೆ ಇಷ್ಟ ಇಲ್ಲ ಈ ಸಹಾಯವನ್ನು ಅಥವಾ ಈ ಕೆಲಸವನ್ನು ಅನ್ನೋದು ನಮಗೆ ಗೊತ್ತಿರಲ್ಲ. ಅದನ್ನು ನಾವು ಮೊದಲು ಮಾಡ್ಕೋಬೇಕು. ಆ ಕಾರಣ ಏನು ಕಾರಣ ಇದೆ, ನಿಜವಾದ ಕಾರಣ ಏನಿದೆ ನಮ್ಮೊಳಗೆ ಅನ್ನೋದನ್ನು ನಾವು ಹುಡ್ಕೋಬೇಕು. ಆ ಕಾರಣವನ್ನೇ ಅವರಿಗೆ ಹೇಳಿದ್ರಾಯ್ತು. ಆ ನಿಜವಾದ ಕಾರಣ ಏನಿದೆಯಲ್ಲ ಅದನ್ನೇ ಸ್ವಲ್ಪ ಚೆನ್ನಾಗಿ ಅವರಿಗೆ ಅರ್ಥ ಆಗೋ ಥರ ಅದನ್ನು ಸ್ವಲ್ಪ ಸಮರ್ಥನೆಗಳನ್ನು ಕೊಡೋದಾಗ್ಬೋದು ಒಂದೊಂದು ಸಾರಿ, ಅದನ್ನೇ ಹೇಳೋದು ಒಳ್ಳೆಯದು. ಹಾಗೆ ಮಾಡೋದ್ರಿಂದ ನಾವು ಹಗುರವಾಗ್ತೇವೆ, ಸಮಾಧಾನ ಆಗುತ್ತೆ. ಮತ್ತು ಅದರ ಬಗ್ಗೆ ನಮಗೆ ಯೋಚಿಸೋಕೆ ಏನೂ ಉಳಿಯೋಲ್ಲ ತಲೆಯಲ್ಲಿ. ಮಾರನೇ ದಿನ ಅದು ಅಯ್ಯೋ ಹಂಗೆ ಮಾಡಿದ್ವಾ, ಆ ರೀಸನ್ ಕೊಟ್ಟೆ ನಾನು, ಅದು ಕೊಡಬಾರ್ದಿತ್ತೇನೋ, ಇಟ್ಕೋದು ಕೊಡಬಾರ್ದಿತ್ತೇನೋ ಅಂತ ಚಿಂತಿಸೋಕೆ ಏನೂ ಉಳ್ಕೊಳ್ಳಲ್ಲ. ಆದರೆ ಎಷ್ಟೋ ಸಾರಿ ಈ ಸತ್ಯದ ಕಾರಣಗಳು ಅವರಿಗೆ ವಿಚಿತ್ರ ಅನ್ನಿಸ್ಬೋದು, ಅಥವಾ ಸರಿ ಇಲ್ಲ, ಇದು ಏನೋ ಸುಳ್ಳು ಹೇಳ್ತಿದ್ದಾನೆ, ಸಡ್ಡು ಹೇಳ್ತಿದ್ದಾನೆ ಇವನು ಅಂತಲೂ ಅನ್ನಿಸ್ಬೋದು. ಆದರೆ ಕಾಲ ಕಳೆದ ನಂತರ ಅವರಿಗೆ, ಒಂದಿಷ್ಟು ಕಾಲದ ನಂತರ ಅವರಿಗೆ ಅರ್ಥ ಆಗುತ್ತೆ ಅದು. ಆದರೆ ಎಷ್ಟೋ ಸಾರಿ ಅವ್ರಿಗೆ ಅರ್ಥವಾಗದೇ ಉಳಿದು ಬಿಡ್ಬೋದು. ಇವರು ಬೇಕಂತ ಸಹಾಯ ಮಾಡಿಲ್ಲ, ಇವರಿಗೆ ಅಹಂಕಾರ ಇದೆ, ಆ ಥರ ಏನೋ ಅಂದ್ಕೋಬೋದು ಅವರು. ಆದರೆ ಒಂದನ್ನು ಗಮನಿಸಬೇಕು ಇಲ್ಲಿ, ಅವರು ಹಾಗೆಲ್ಲ ಯೋಚನೆ ಮಾಡ್ಬೋದು ಅಂತ ನಾವು ಅಂದ್ಕೋತಿದ್ದೀವಿ ಅಂದರೆ ನಮ್ಮಲ್ಲಿ ಭಯ ಇದೆ, ಸಂಬಂಧ ಹಾಳಾಗ್ಬೋದು ಅಂತ, ಅಥವಾ ನಮ್ಮದು ಒಂದು ಇಮೇಜ್ ಇದೆಯಲ್ಲ ಅದು ಅವರ ದೃಷ್ಟಿಯಲ್ಲಿ ಹಾಳಾಗ್ಬೋದು ಅನ್ನೋ ಒಂದು ಭಯ ನಮ್ಮೆಲ್ಲ ಚಿಂತೆ ಒತ್ತಡಗಳಿಗೆ ಕಾರಣವಾಗುತ್ತೆ. ಆ ಭಯವನ್ನು ಬಿಟ್ಟಾಗ ನಾವು ನಿರಾಳವಾಗೋಕೆ ಸಾಧ್ಯ. ಭಯ ಇರುವಷ್ಟು ದಿನ ನಾವು ಸುಳ್ಳನ್ನು ಆಶ್ರಯಿಸಬೇಕಾಗತ್ತೆ. ಆ ಸುಳ್ಳು ಒತ್ತಡವನ್ನು ಸೃಷ್ಟಿಸುತ್ತೆ. ಈ ರೀತಿ ಆ ಚಕ್ರದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಭಯರಹಿತವಾದ ಜೀವನ ನಿಜವಾದ ಜೀವನ. ಯೋಚಿಸಿ ಒಮ್ಮೆ, ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನ ಮಾಡಿ.